ಮೇಡಮ್, ಇತ್ತೀಚೆಗೆ ಈ
ನಮೀಗ ಕಂಕಣ ಕೂಡಿ ಬಂದ್ರೆ ಮದ್ವೆ ಆಗ್ಲೇಬೇಕು ಅಂತ ಹೇಳ್ತಾರೆ.
ಹೌದು
ಅದು ಯಾವಾಗ ಹೆಂಗ್ ಆಗ್ಬಿಡುತ್ತೆ ಅಂತಾನೆ ಹೇಳಕ್ಕಾಗಲ್ಲ.
ಹೌದು
ಇವಾಗ ದರ್ಶನ್ ಸರ್ ಅಲ್ಲಿದ್ದಾರೆ, ಒಂದ್ ವೇಳೆ ಇಮಿಡಿಯೇಟ್ ಫಿಕ್ಸ್ ಆಯ್ತು, ಅವಾಗ ನಿಮ್ಮ ಅಂದ್ರೆ ಅವರು ಬರ್ಬೇಕನ್ನೋ ಆಸೆ ಇರುತ್ತೆ, ನೀವು ಗುರುಗಳು ಅಂತ ಹೇಳ್ಕೊಂಡಿದ್ದೀರಾ.
ಹೌದು, ಹಂಡ್ರೆಡ್ ಪರ್ಸೆಂಟ್.
ಆ ಸಂದರ್ಭದಲ್ಲಿ ಕೂಡ್ ಬಂತು, ಫಿಕ್ಸ್ ಆಯ್ತು ಅಂತಂದ್ರೆ ನಿಮ್ಮ ನಿರ್ಧಾರ ಹೇಗಿರುತ್ತೆ?
ಸಿ, ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಟೈಮ್ ಯಾವಾಗ ಹೆಂಗೆ, ಅದು ಬ್ಯಾಡ್ ಟೈಮ್ ಆಗಿರ್ಬೋದು, ಗುಡ್ ಟೈಮ್ ಆಗಿರ್ಬೋದು, ನಮ್ಮ ಕೈಲಂತೂ ಇಲ್ಲ. ಆ್ಯಂಡ್ ಹುಟ್ಟೋದು ಇಲ್ಲ, ಹುಟ್ಟು ಸಾವು ಇಲ್ಲ, ಮದುವೆ ಇಲ್ಲ, ನಾಮಕರಣ, ಇನ್ನೊಂದು ಮತ್ತೊಂದು, ಅದು ಅಷ್ಟೇ. It is all time. ನನಗೆ ಕಂಕಣ ಭಾಗ್ಯ ಯಾವಾಗ ಬರುತ್ತೋ ನನಗೂ ಗೊತ್ತಿಲ್ಲ. But as I told you, very soon hundred percent ನಾನು ಮದುವೆ ಆಗಬೇಕು ಅಂತ ಇರೋಳು. ನೋಡೋಣ, ಗಾಡ್ಸ್ ಗ್ರೇಸ್, ಅವನ್ ಅವನ ನಿರ್ಧಾರ, ನಾವು ಯಾರು ನಿರ್ಧಾರ ಮಾಡೋದು ತಪ್ಪಾಗುತ್ತೆ.
ಮೇಡಮ್, ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ಅಥವಾ ಈ ವರ್ಷ ಆಗ್ಬೋದು ಅಂತ ಹೇಗೆ?
ಯಪ್ಪ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಕಷ್ಟ ಆಗುತ್ತೆ. ಇಲ್ಲ, ಈ ಟೂ ಮಂತ್ಸಲ್ಲಿ
ಇಲ್ಲ, ಎಂಗೇಜ್ಮೆಂಟ್ ವೇಳ ಸಿಕ್ಕಿದಾರೆ ಅನ್ನೋ ಸುದ್ದಿ
ಇಲ್ಲ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಸತ್ಯವಾಗ್ಲೂ ಹೇಳ್ತೀನಿ ಯಶೋದ, ಇಲ್ಲ, ಸತ್ಯವಾಗ್ಲೂ ಇಲ್ಲ. ಸಿಕ್ಕಿದಾಗ ನನ್ನಷ್ಟು ಖುಷಿಯಾಗಿ ನಿಮ್ ಎಲ್ಲರ ಹತ್ರನೂ ಹೇಳೋಳು ಇನ್ಯಾರೂ ಇರಲ್ಲ. ಹಾನೆಸ್ಟ್ಲಿ ಹೇಳ್ತೀನಿ, I'll be the first person to reveal. And ನನ್ನ ಮದುವೆ ಅದು. ಯಾ
ರಚಿತಾ ಅವರು ಲೀಡ್ ಹೀರೋಯಿನ್ ಆಗಿ ಹೆಚ್ಚು ಸಿನಿಮಾ ಅಂದ್ರೆ ಕಾಣಿಸ್ಕೊಂತ ಬರ್ತಿದ್ದಾರೆ. ಸಡನ್ ಆಗಿ ಒಂದಿಷ್ಟು ಪೋಷಕ ಪಾತ್ರ, ಅಂದ್ರೆ ಕೆಲವು ರೋಲ್ ಮೇಲೆ ಹೋಗುವಂತ ಕ್ಯಾರೆಕ್ಟರ್, ಈಗ ಕೂಲಿಲ್ ಆಗಿರ್ಬೋದು ಅಥವಾ ಈಗ ಲ್ಯಾಂಡ್ ಅದರಲ್ಲಿ ಸಿನಿಮಾದಲ್ಲಿ ಕೂಡ ಒಂದು ತಾಯಿ ರೋಲ್ ಮಾಡುವಂಥದ್ದು.
ಹ್ಞೂ
ಯಾಕೆ ಈ ತರದೊಂದು ನಿರ್ಧಾರಗಳು ಅಂತ?
ಅದೊಂಥರ ಒಂದೇ ರೀತಿ ಪಾತ್ರ ಮಾಡಿ ಸ್ವಲ್ಪ ನನಗೂ ಬೋರ್ ಆಗಿದೆ. ಪಾತ್ರದಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಬೇಕು. ಇಲ್ಲ ನೀವುಗಳೇ ಬೈತೀರಾ, ನೀವುಗಳೇ ಹೇಳ್ತೀರಾ, ನೀವ್ಗಿಂತ ಜನ ಕಮೆಂಟ್ ಮಾಡ್ತಾರೆ, ಏ ಸಾಕಾಗೋಗಿದೆ ಇದನ್ನು ನೋಡಿ ಅಂತ. ಸೊ let start experimenting ಅಂದ್ಬಿಟ್ಟು I just started ಅಷ್ಟೇ.
ಮೇಡಮ್ ಇಲ್ಲಿ
Resolution, birthday resolution,
land.
I'll go.
Madam,
madam madam ಒಂದು ನಿಮಿಷ. ಅನೇಕ ಜನರಲ್ಲಿ ಬಂದಿರೋ ದೂರದ ಬಳ್ಳಾರಿ, ಯಾದಗಿರಿ, ಗುಲ್ಬರ್ಗ ಎಲ್ಲ ಕಡೆಯಿಂದ ಬಂದಿದ್ದಾರೆ. ಅವ್ರು ಹೇಳೋದೊಂದೇ, ನಾವು ಡಿ ಬಾಸ್ ಜೊತೆ ಫಿಲಿಮ್ ಮಾಡಿದ್ದಕ್ಕೆ ಅವ್ರ ಫ್ಯಾನ್ ಆದ್ವಿ ಅಂತ ಹೇಳ್ಬಿಟ್ಟು ತುಂಬಾ ದೂರದಿಂದ ಬಂದಿದ್ದಾರೆ. ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿದ್ದೆ ಅವರು. ಆ್ಯಂಡ್ ನನ್ನನ್ನು ಪರಿಚಯ ಮಾಡಿಸದೆ, ಅಂದ್ರೆ ಸಿ, ನಾನು ಸೀರಿಯಲ್ ಮಾಡ್ತಿದ್ದೆ ಅರಸಿ ಅಂತ. ಅದಾದಮೇಲೆ ಒಂದು ದೊಡ್ಡ ಮಹಾನ್ ವೇದಿಕೆಗೆ ಕರ್ಕೊಂಡು ಬಂದಂಥ ಮಹಾನ್ ವ್ಯಕ್ತಿಯವರು ನನಗೆ. ಸೊ ಅವ್ರಾಗ ಹೇಳೋದ್ರಲ್ಲಿ ಏನು ತಪ್ಪಿಲ್ಲ ಅನ್ಸುತ್ತೆ. ಜೊತೆಗೆ ನನ್ನ ಕೆಲಸ ಮಾಡಿರೋ ಪ್ರತಿಯೊಬ್ಬ ಹೀರೋಗಳ ಫ್ಯಾನ್ಸ್ ಕೂಡ ಬಂದಿದ್ದಾರೆ ಇಲ್ಲಿ. ಅಪ್ಪು ಸರ್ ಫ್ಯಾನ್ಸ್ಗಳು ಬಂದಿದ್ದಾರೆ, ಶಿವಣ್ಣ ಫ್ಯಾನ್ಸ್ ಬಂದಿದ್ದಾರೆ, ಧ್ರುವ ಫ್ಯಾನ್ಸ್ ಬಂದಿದ್ದಾರೆ, ಸುದೀಪ್ ಸರ್ ಫ್ಯಾನ್ಸ್ ಬಂದಿದ್ದಾರೆ.
ಸುದೀಪ್ ಸರ್.
So I think I have fans from ಎಲ್ಲ ಹೀರೋಗಳ ಫ್ಯಾನ್ಸ್ಗಳು ನನ್ನ ಇಷ್ಟಪಡ್ತಾರೆ. ಸ್ವಲ್ಪ ಹೆಚ್ಚಾಗಿ ದರ್ಶನ್ ಸರ್ ಫ್ಯಾನ್ಸ್ ಇಷ್ಟಪಡ್ತಾರೆ.
ಬಟ್ ಇವಾಗ ದರ್ಶನ್ ಡೆವಿಲ್ ಸಿನಿಮಾ ರಿಲೀಸ್ ರೆಡಿ ಇದೆ. ಡಿಸೆಂಬರ್ ಟ್ವೆಲ್ತ್ ರಿಲೀಸ್ ಆಗ್ತದೆ ಸಿನಿಮಾ. ಅಷ್ಟರೊಳಗಡೆ ಅವ್ರು ಒನ್ ವೇ ಬರ್ತಾರೋ ಏನೋ, ಯಾವ್ದು ಕ್ಯಾರೆಕ್ಟರ್ ಗ್ಯಾರಂಟಿ ಇಲ್ಲ. ಸೊ ಆ ಡೆವಿಲ್ ಸಿನಿಮಾಗೆ ರಚಿತಾ ಅವ್ರ ಸಪೋರ್ಟ್ ಹೇಗಿದೆ?
ಖಂಡಿತವಾಗ್ಲೂ ನಮ್ಮ ಗುರುಗಳ ಸಿನಿಮಾ ನಾನು ಸಪೋರ್ಟ್ ಮಾಡ್ತಾ ಇರ್ತೀನ. ಆ್ಯಂಡ್ ನಾ ಹೇಳಿಲ್ವಾ, it is all time. Time ಹೆಂಗೆ ನಮ್ಮನ್ನ ಕರ್ಕೊಂಡು ಹೋಗುತ್ತೋ, we have to just go with the flow. Yeah, ಅದು ಕೆಟ್ಟದಾದ್ರೂ ಸರಿ, ಒಳ್ಳೇದಾದ್ರೂ ಸರಿ. But yeah, Devil cinema definitely I will be there for Darshan sir.